ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪ್ಲ್ಯಾನ್ ಏನಂದರೆ ವೆಸ್ಟ್ ಸೈಡ್ ನಮ್ದು ರೋಡ್ ಐತಿ. ಸೊ ಮೇನ್ ಡೋರ್ ಕೂಡ ನಾವು ವೆಸ್ಟ್ ಸೈಡ್ ಪ್ರೊವೈಡ್ ಮಾಡಿರ್ತೀವಿ. ಒಂದು ಬ್ಯಾಕ್ ಡೋರ್ನ ನಾವು ನಾರ್ತ್ ಸೈಡ್ ಫೇಸ್ ಪ್ರೊವೈಡ್ ಮಾಡಿರ್ತೀವಿ. ಆಮೇಲೆ ನಾವು ಸ್ಟೇರ್ಕೇಸನ್ನ ಒಳಗಡೆನೇ ಕೊಟ್ಟಿರ್ತೀವಿ. ಇದು ಡುಪ್ಲೆಕ್ಸ್ house ಆಗಿರೋದ್ರಿಂದ. ಸೊ ಯಾವ ರೀತಿ ಪ್ಲ್ಯಾನ್ ಮಾಡಿವಿ ಅನ್ನೋದು ನೋಡ್ಕೊಂಬರೋಣ. Let's get into the plan.
ಇವತ್ತಿನ ಪ್ಲಾನ್ ನೋಡ್ಬೋದು. ನಮ್ದು ವೆಸ್ಟ್ ಸೈಡ್ ರೋಡ್ ಇರುತ್ತೆ. ಸೊ ನಮ್ದು ಮೇನ್ ಗೇಟ್ ಕೂಡ ವೆಸ್ಟ್ ಸೈಡ್ ಇರುತ್ತೆ. ಮೇನ್ ಡೋರ್ ಪ್ರೊವೈಡ್ ಮಾಡಿರೋದು ನಾವು ವೆಸ್ಟ್ ಸೈಡಿಗೆ. ಸೊ ನಾವು ಇದ್ರದ್ದು ಬಿಲ್ಟಪ್ ಏರಿಯಾ ಎಷ್ಟೈತೆ ಅಂತ ನೋಡೋದಾದ್ರೆ twenty six feet six inch ನಮ್ಗೆ ಅಗಲಕ್ಕೆ ಸಿಗುತ್ತೆ. ತರ್ಟಿ ನೈನ್ ಫೀಟ್ ಇಲ್ಲೇ ಉದ್ದಕ್ಕೆ ಮನಿದು ಬಿಲ್ಟಪ್ ಏರಿಯಾ ಸಿಗುತ್ತೆ. ಈ ಸೈಟ್ ಫಾರ್ಟಿ ಸಿಕ್ಸ್ಟಿ ಸೈಜಿಂದ ಆಗಿರುತ್ತೆ. ಸೊ ನಾವು ಇದನ್ನ ಕಂಪ್ಲೀಟ್ ಒನ್ ಬೈ ಒನ್ ನೋಡೋದಾದ್ರೆ ಇಲ್ಲೇ ನೀವು ನೋಡ್ಬೋದು. ಈಗ ನಮ್ದು ಮೇನ್ ಡೋರಿಂದ ಒಳಗಡೆ ಬಂದು ಬಂದ ತಕ್ಷಣ ನಮ್ಗೆ ಇಲ್ಲೊಂದು ವೇಟಿಂಗ್ ಲಾಬಿನ ಪ್ರೊವೈಡ್ ಮಾಡಿರ್ತೀವಿ. ಅದ್ರ ಸೈಜ್ ಎಷ್ಟೈತೆ ಅಂದ್ರೆ ನೈನ್ ಫೀಟ್ ತ್ರೀ ಇಂಚ್ ನಮ್ಗೆ ಅಗಲಕ್ಕೆ ಸಿಗುತ್ತೆ. ಫೋರ್ ಫೀಟ್ ನಮ್ಗೆ ಇಲ್ಲೇ ಉದ್ದಕ್ಕೆ ಸಿಗುತ್ತೆ. ಸೊ ನೆಕ್ಸ್ಟ್ ವೇಟಿಂಗ್ ಲಾಬಿಯಿಂದ ಒಳಗಡೆ ಬಂದ್ರೆ ನಮ್ಗೆ ಒಂದು ಇಲ್ಲೇ ಕಂ ಕಂಪ್ಲೀಟ್ ಆಗಿ ಲಿವಿಂಗ್ ಮತ್ತು ಡೈನಿಂಗ್ ಎರಡು ಕಂಬೈನ್ಡ್ ಇರುವಂತಹ ಒಂದು ಏರಿಯಾ ನಾವು ಪ್ರೊವೈಡ್ ಮಾಡಿರ್ತೀವಿ. ಅದ್ರ ಸೈಜ್ ಎಷ್ಟೈತೆ ಅಂದ್ರೆ ಫೋರ್ಟೀನ್ ಫೀಟ್ ನಮ್ಗೆ ಅಗಲಕ್ಕೆ ಸಿಗುತ್ತೆ. Twenty nine feet nine inch ನಮ್ಗೆ ಇಲ್ಲೇ ಉದ್ದಕ್ಕೆ ಸಿಗುತ್ತೆ. ಇಲ್ಲೇ ನೋಡ್ಬೋದು, ಡೈನಿಂಗ್ ಟೇಬಲ್ ಕೂಡ ನಾವು ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಅದೇ ರೀತಿ ನಾವು ಇಲ್ಲೊಂದು ಬ್ಯಾಕ್ ಡೋರ್ನ ಪ್ರೊವೈಡ್ ಮಾಡಿರ್ತೀವಿ ನಾರ್ತ್ ಈಸ್ಟ್ ಡೈರೆಕ್ಷನ್ ಒಳಗೆ. ಇಲ್ಲೇ ನೀವು ನೋಡ್ಬೋದು, ಸ್ಟೇರ್ಕೇಸ್ ಕೂಡ ನಾವು ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಇದು ನಮ್ದು ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ತಿರ್ಕೊಂಡು ಬಂದು ಹತ್ತಂತ ಸ್ಟೇರ್ಕೇಸ್ ಆಗಿರುತ್ತೆ. ಸೊ ಇದು ವಾಸ್ತು ಪ್ರಕಾರ ಕರೆಕ್ಟ್ ಆಗೈತಿ. ನೆಕ್ಸ್ಟ್ ಅದೇ ರೀತಿ ನಾವು ಇಲ್ಲೇ ಸೌತ್ ಈಸ್ಟ್ ಡೈರೆಕ್ಷನ್ ಒಳಗೆ ಸೌತ್ ಈಸ್ಟ್ ಕಾರ್ನರ್ ಒಳಗೆ ನಾವು ಇಲ್ಲೊಂದು ಕಿಚನ್ ಅನ್ನ ಪ್ರೊವೈಡ್ ಮಾಡಿರ್ತೀವಿ. ಸೊ ಕಿಚನ್ ಸೈಜ್ ನಾವು ಇಲ್ಲಿ ನೋಡೋದಾದ್ರೆ ನಮ್ಗೆ ಸಿಕ್ಸ್ ಫೀಟ್ ನೈನ್ ಇಂಚ್ ಅಗಲಕ್ಕೆ ಸಿಗುತ್ತೆ. ಟೆನ್ ಫೀಟ್ ಇಲ್ಲೇ ನಮ್ಗೆ ಉದ್ದಕ್ಕೆ ಸಿಗುತ್ತೆ. ಇಲ್ಲೇ ಬೇಕಂದ್ರೆ ನಾವು ಸೆಲ್ಫ್ ಅಥವಾ ಫ್ರಿಡ್ಜ್ ಏರಿಯಾನ ನಾವು ಇಲ್ಲೇ ಇಟ್ಕೋಬಹುದು. ಫ್ರಿಡ್ಜ್ ಅಥವಾ ಇಲ್ಲಿ ಸೆಲ್ಫ್ ಇಲ್ಲೇ ನಾವು ಮಾಡ್ಕೋಬಹುದು ಅಂತ ಹೇಳ್ತೀನಿ. ನೆಕ್ಸ್ಟ್ ಇಲ್ಲೇ ಪೂಜಾ ರೂಮ್ ಸೈಜ್ ನೋಡೋದಾದ್ರೆ ನಾವು ತ್ರೀ ಫೀಟ್ ನಮ್ಗೆ ಅಗಲಕ್ಕೆ ಸಿಗುತ್ತೆ. ಫೈವ್ ಫೀಟ್ ಸಿಕ್ಸ್ ಇಂಚ್ ನಮ್ಗೆ ಇಲ್ಲೇ ಪೂಜಾ ರೂಮ್ ಉದ್ದಕ್ಕೆ ಸಿಗುತ್ತೆ. ನೆಕ್ಸ್ಟ್ ನಾವು ಇಲ್ಲೇ ಲಿವಿಂಗ್ ರೂಮ್ ಇಂದ ನಾವು ಈ ಕಡೆ ಬಂದ್ರೆ ನಾರ್ತ್ ವೆಸ್ಟ್ ಡೈರೆಕ್ಷನ್ ಕಡೆ ನಮ್ದ ಸಾರಿ ಸೌತ್ ವೆಸ್ಟ್ ಡೈರೆಕ್ಷನ್ ಕಡೆ ಬಂದ್ರೆ ನಾವು ಇಲ್ಲೇ ಎರಡು ಬೆಡ್ರೂಮ್ನ ಪ್ರೊವೈಡ್ ಮಾಡಿರ್ತೀವಿ. ಸೊ ಒಂದು ಕಾಮನ್ ಬೆಡ್ರೂಮ್ ಆಗಿರುತ್ತೆ, ಇನ್ನೊಂದು ಮಾಸ್ಟರ್ ಬೆಡ್ರೂಮ್ ಮಾಸ್ಟರ್ ಬೆಡ್ರೂಮ್ ಆಗಿರುತ್ತೆ. ಇಲ್ಲಿ ಬೆಡ್ರೂಮ್ ಒನ್ ಸೈಜ್ ನಾವು ಗೆಸ್ಟ್ ಬೆಡ್ರೂಮ್ ನೋಡೋದಾದ್ರೆ ಎಷ್ಟೈತೆ ಸೈಜ್ ಅಂದ್ರೆ ಟೆನ್ ಫೀಟ್ ತ್ರೀ ಇಂಚ್ ನಮ್ಗೆ ಅಗಲಕ್ಕೆ ಐತಿ, ಟೆನ್ ಫೀಟ್ ತ್ರೀ ಇಂಚ್ ನಮ್ಗೆ ಇಲ್ಲೇ ಉದ್ದಕ್ಕೆ ಇರುತ್ತೆ. ನೆಕ್ಸ್ಟ್ ಅದೇ ರೀತಿ ನಮ್ದು ಇಲ್ಲೇ ಟಾಯ್ಲೆಟ್ ಒಂದು ಕಾಮನ್ ಟಾಯ್ಲೆಟ್ ನಾವು ಪ್ರೊವೈಡ್ ಮಾಡಿರ್ತೀವಿ. ಅದ್ರ ಸೈಜ್ ಎಷ್ಟೈತೆ ನಮ್ಗೆ ಅಂತಂದ್ರೆ ಸಿಕ್ಸ್ ಫೀಟ್ ನೈನ್ ಇಂಚ್ ನಮ್ಗೆ ಅಗಲಕ್ಕೆ ಐತಿ, ನಾಲ್ಕು ಫೀಟ್ ನಮ್ಗೆ ಇಲ್ಲೇ ಉದ್ದಕ್ಕೆ ಸಿಗುತ್ತೆ. ಇನ್ನು ಸೌತ್ ವೆಸ್ಟ್ ಕಾರ್ನರ್ ಒಳಗೆ ನಾವು ಮಾಸ್ಟರ್ ಬೆಡ್ರೂಮ್ನ ಪ್ಲೇಸ್ ಮಾಡಿರ್ತೀವಿ. ಸೊ ಮಾಸ್ಟರ್ ಬೆಡ್ರೂಮ್ ಸೈಜ್ ಎಷ್ಟೈತೆ ಅಂದ್ರೆ ಟೆನ್ ಫೀಟ್ ತ್ರೀ ಇಂಚ್ ನಮ್ಗೆ ಅಗಲಕ್ಕೆ ಸಿಗುತ್ತೆ, ಲೆವೆನ್ ಫೀಟ್ ಉದ್ದಕ್ಕೆ ಸಿಗುತ್ತೆ. ಮಾಸ್ಟರ್ ಬೆಡ್ರೂಮ್ಗೆ ಅಟ್ಯಾಚ್ ಆಗಿ ಒಂದು ಟಾಯ್ಲೆಟ್ ಮತ್ತು ಬಾತ್ ನಾವು ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಅದ್ರ ಸೈಜ್ ಸೆವೆನ್ ಫೀಟ್ ನಮ್ಗೆ ಇಲ್ಲೇ ಉದ್ದಕ್ಕೆ ಸಿಗುತ್ತೆ, ಫೋರ್ ಫೀಟ್ ನಮ್ಗೆ ಇಲ್ಲೇ ಅಗಲಕ್ಕೆ ಸಿಗುತ್ತೆ. ಸೊ ಇದು ನಾರ್ತ್ ವೆಸ್ಟ್ ಕಾರ್ನರ್ ಒಳಗೆ ನಾವು ಪ್ಲೇಸ್ ಮಾಡಿರ್ತೀವಿ. ಸೊ ಇದು ವಾಸ್ತು ಪ್ರಕಾರ ಕರೆಕ್ಟಾಗಿ ಇರುತ್ತೆ. ನೆಕ್ಸ್ಟ್ ಇನ್ನು ನಾವು ಇಲ್ಲಿ ಬ್ಯಾಕ್ ಡೋರ್ ಎದಕ್ಕೆ ಪ್ರೊವೈಡ್ ಮಾಡಿರ್ತೀವಿ ಅಂದ್ರೆ ಇಲ್ಲೇ ನಾವು ಕಾರ್ ಪಾರ್ಕ್ ಮಾಡಿ ಮತ್ತು ಈ ಕಡೆಯಿಂದ ಸುತ್ತ ಹಾಕಿ ಬರೋ ಬದಲಿ ಇಲ್ಲೇ ಬ್ಯಾಕ್ ಡೋರ್ ಇಂದ ನಾವು ಆರಾಮಾಗಿ ಒಳಗಡೆ ಬರ್ಬೋದು. ಸೊ ಇದು ನಮ್ಗೆ ಈಸಿ ಆಕ್ಸೆಸ್ ಇರುತ್ತೆ ಅಂತೇಳಿ ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ನೆಕ್ಸ್ಟ್ ನೀವು ಇಲ್ಲೇ ಮುಂದ್ಗಡೆ ನೋಡ್ಬೋದು, ಲಾನ್ ಏರಿಯಾ ಕೂಡ ನಾವು ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ನೆಕ್ಸ್ಟ್ ನಾವು ಸೆಟ್ ಬ್ಯಾಕ್ ಬಗ್ಗೆ ಮಾತಾಡೋದಾದ್ರೆ ನಾವು ವೆಸ್ಟ್ ಸೈಡ್ ಫಿಫ್ಟೀನ್ ಫೀಟ್ ಇಲ್ಲೇ ನಾವು ಜಾಗ ಖಾಲಿ ಬಿಟ್ಟಿರ್ತೀವಿ. ಅದೇ ರೀತಿ ಇಲ್ಲೇ ನಾವು ಟೆನ್ ಫೀಟ್ ನಾವು ಇಲ್ಲೇ ನಾರ್ತ್ ಸೈಡ್ ಬಿಟ್ಟಿರ್ತೀವಿ. ಯಾಕಂದ್ರೆ ಇಲ್ಲಿ ಕಾರ್ ಪಾರ್ಕಿಂಗ್ ಇರೋದ್ರಿಂದ ನಮ್ಗೆ ಆರಾಮಾಗಿ ಕಾರ್ ಪಾರ್ಕ್ ಮಾಡಿಕೊಂಡು ನಾವು ಇಲ್ಲಿ ಡೋರ್ ತೆಗೆದು ಇಳ್ಕೊಂಡು ಹೋದ್ರು ನಮ್ಗೆ ಆರಾಮಾಗಿ ಜಾಗ ಇರ್ಬೇಕಂತೇಳಿ ಟೆನ್ ಫೀಟ್ ಬಿಟ್ಟಿರ್ತೀವಿ. ಅದೇ ರೀತಿ ಹಿಂದೆ ನಾವು ಈಸ್ಟ್ ಸೈಡ್ ಇಲ್ಲೇ ಫೈವ್ ಫೀಟ್ ಬಿಟ್ಟಿರ್ತೀವಿ. ನೆಕ್ಸ್ಟ್ ಇಲ್ಲೇ ಸೌತ್ ಸೈಡ್ ಎರಡೂವರೆ ಫೀಟ್ ಬಿಟ್ಟಿರ್ತೀವಿ. ಇಲ್ಲೇ ಏನು ಚೇಂಜ್ ಮಾಡ್ಕೋಬೋದು ಅಡಿಗೆ ಮನೆ ಒಳಗೆ ಅಂದ್ರೆ, ಇಲ್ಲೇ ಸೆಲ್ಫ್ ಮತ್ತು ಫ್ರಿಡ್ಜ್ ನಾವು ಇಟ್ಕೊಲಿಲ್ಲ ಅಂದ್ರೆ ಇಲ್ಲೊಂದು ಬ್ಯಾಕ್ ಡೋರ್ ಪ್ರೊವೈಡ್ ಮಾಡಿಕೊಂಡು ಇಲ್ಲಿ ಹಿಂದ್ಗಡೆ ನಾವು ಯುಟಿಲಿಟಿ ಆಗಿದ್ದನ್ನ ಯೂಸ್ ಮಾಡ್ಕೋಬಹುದು ಅಂತ ಹೇಳ್ತೀನಿ. ನೆಕ್ಸ್ಟ್ ಇವತ್ತಿನ ಪ್ಲಾನ್ ಇದಾಗಿರುತ್ತೆ. ಇದೇ ರೀತಿ ಡೈಲಿ ಒಂದೊಂದು ಹೊಸ ಹೊಸ ಪ್ಲಾನ್ಸನ್ನು ಅಪ್ಲೋಡ್ ಮಾಡ್ತಿರ್ತೀನಿ. ಇದು ಡುಪ್ಲೆಕ್ಸ್ house ಗ್ರೌಂಡ್ ಫ್ಲೋರ್ ಆಗಿರುತ್ತೆ. ಫಸ್ಟ್ ಫ್ಲೋರು ನಮ್ಮ ಆ್ಯಸ್ ಪರ್ ಪ್ಲಾನ್ ನಾವು ಮಾಡ್ಕೋಬಹುದು ಇದನ್ನ, ಅಥವಾ ಚೇಂಜಸ್ನ ನಾವು ಪ್ಲಾನ್ ಚೇಂಜ್ ಮಾಡಿಕೊಂಡು ನಮಗೆ ಯಾವ ರೀತಿ ಬೇಕೋ ಆ ರೀತಿ ಕನ್ವೀನಿಯೆಂಟ್ ಆಗೋ ರೀತಿಯಲ್ಲಿ ನಾವು ಫಸ್ಟ್ ಫ್ಲೋರ್ದು ಪ್ಲಾನ್ ಮಾಡ್ಕೋಬಹುದು. ಸೊ ಇವತ್ತಿನ ಪ್ಲಾನ್ ಇದಾಗಿತ್ತು. ಇದೇ ರೀತಿ ಹೊಸ ಹೊಸ ಪ್ಲಾನ್ಸ್ ನೋಡೋಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.
ಪ್ಲ್ಯಾನ್ ಇದಾಗಿತ್ತು. ಇದೇ ರೀತಿ ಡೈಲಿ ಒಂದೊಂದು ಹೊಸ ಹೊಸ ಪ್ಲ್ಯಾನ್ಸ್ ನೋಡೋಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಆದಷ್ಟು ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.